ಪ್ರತಿ ಸಲ belagavi ಯ ಗಡಿ ವಿವಾದ ಬಂದಾಗ್ಲೂ Lakshmi hebbalkar ಅವರ ಹೆಸರು ಮುಂಚೂಣಿಗೆ ಬರುತ್ತೆ. ಅವ್ರು ಎಲ್ಲೋ ಒಂದ್ ಕಡೆ ಹೋಗಿ ಮರಾಠಿ ಭಾಷೆಯಲ್ಲಿ ಭಾಷಣ ಮಾಡೋದು ಕೂಡ ದೊಡ್ಡದಾಗತ್ತೆ.
ಆದರೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಕ್ಷೇತ್ರದಲ್ಲಿ ಬಹಳಷ್ಟು ಬಹುಸಂಖ್ಯಾತ ಮರಾಠ ಭಾಷಿಕರಿದ್ದಾರೆ.
ಕತ್ತರಿಸ್ಬಿಡ್ಬೇಕು ಇವರೆಲ್ಲ ಸರ್ಕಾರದವ್ರಂತೆ, ಸರ್ಕಾರದವ್ರು ಎಂಜಲ್ ತೀನವರು. ನಿಮ್ಮಿಂದಾನೇ ದೇಶ ರಾಜ್ಯ ಹಾಳಾಗಿರೋದು.
ನೀವು ಆ ಭಾಷೆಯಲ್ಲಿ ಮಾತಾಡೋದು ಕನ್ನಡಿಗರಿಗೆ ಎಲ್ಲೋ ಒಂದ್ ಕಡೆ ಮುಜುಗರ ಉಂಟು ಮಾಡಲ್ವಾ?
Beautiful point.
ನಾನು ಖಂಡಿತ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ಆ ಭಾಷೆಯನ್ನು ಅವ್ರಿಗೆ ತಿಳಿಲಿ ಅಂತ ನಾನು ಮಾತನಾಡ
ಇಲ್ಲ ಸರ್, ಸುಳ್ಳು ಸುಳ್ಳ.
ನಾನು ಎಲ್ಲರಿಗೂ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಅದು ಅಲ್ಲಿನ ಆಡು ಭಾಷೆ, ಅಲ್ಲಿ ಅವ್ರಿಗೆ ಏನೂ ತಿಳಿಯೋದಿಲ್ಲ.
ಆ ಭಾಗದ ಸಮಸ್ಯೆಯನ್ನ ಅರ್ತಿರೋರಾಗಿ MES ನ ಬ್ಯಾನ್ ಮಾಡಬೇಕು ಅಂತ ನೀವೇನಾದ್ರು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಸರ್ಕಾರ ಯಾವಾಗಿದ್ರೂ ಅದನ್ನು ಹೇಳುತ್ತೆ, ಆದರೆ ಪ್ರಜಾಪ್ರಭುತ್ವ ನಮ್ಮ ದೇಶ. ಯಾವ ಸಂಘಟನೆ ಆಗಲಿ ಅಥವಾ ಯಾವುದೇ ಒಂದು ಭಾಷೆಯನ್ನಾಗಲಿ ನಾವು ಬ್ಯಾನ್ ಮಾಡಲಿಕ್ಕೆ ಬರೋದಿಲ್ಲ.
ಯಾವ ಸರ್ಕಾರ ರೀ? ಇಂಥವ್ರುಗಳ ಸರ್ಕಾರ ನಡೆಸೋ ಬದಲು ಅಯೋಗ್ಯರು ಬಾಯಿ ಮುಚ್ಕೊಂಡಿರೋದು ಬೆಟರು.
ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಈ MESನಲ್ಲಿರುವಂಥ ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ಇವತ್ತೆಲ್ಲರೂ ನಮ್ಮನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ.
ಸೈದ್ಧಾಂತಿಕ ರಾಜಕಾರಣದಲ್ಲಿ ಪಕ್ಷ ದ್ವೇಷದಲ್ಲಿ ಕುರುಡಾಗಿ ಹೋಗಿರುವಂತಹ ಮಂತ್ರಿ.
ಯಾವತ್ತೂ ಕೂಡ ಕಾಂಗ್ರೆಸ್ ಗೆದ್ದಿರಲಿಲ್ಲ ನನ್ನ ಕ್ಷೇತ್ರದಲ್ಲಿ. ಸ್ವತಂತ್ರ ಸಿಕ್ಕ ನಂತರ ಫಸ್ಟ್ ಟೈಮ್ ಕಾಂಗ್ರೆಸ್ ಗೆದ್ದಿದೆ. ಮೊದಲನೇ ಸಾರಿ 52,000 ಲೀಡ್ನಿಂದ ಬಂದಿದ್ದೀನಿ ನಾನು, ಎರಡನೇ ಸಾರಿ 60,000 ಲೀಡ್ನಿಂದ ಬಂದಿದ್ದೀನಿ ನಾನು.
ನನ್ಗೆ ಅರ್ಥ ಆಯ್ತಣ್ಣ.
ಈ ಜಿಲ್ಲೆ ಲಿಂಗಾಯತರ ಹೈಯೆಸ್ಟ್ ಪಾಪ್ಯುಲೇಷನ್ ಇರುವಂಥ belagavi ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿ ಅತ್ಯಂತ ಕಡಿಮೆ ಲಿಂಗಾಯತರು, ಅತ್ಯಧಿಕ ಬಹುಭಾಷಿಕರು ಅಂತಂದ್ರೆ ಮರಾಠ.
ಈಗ ಗೊತ್ತಾಯ್ತು.
ಹಾಗಾಗಿನೇ ನೀವು ಅವರನ್ನ ಓಲೈಸುವಂತ ಕೆಲಸ ಮಾಡ್ತಿದ್ದೀರಿ ಅಂತ.
ಅಪ್ಪಂಗುಟ್ಟಿದ ಮಾತು ಮಾತಾಡ್ದೆ ಮಗ, I love you.
ನಾನು ಒಂದೇ ಮಾತನ್ನ ಹೇಳ್ತೀನಿ, ನಾನು ಅಲ್ಲಿ ಬೇರ್ಪಡಿಸುವಂಥ ಕೆಲಸ ಮಾಡ್ತಾ ಇಲ್ಲ. ನೀವು ನಮ್ಮವರೇ, ನಾನು ಅವ್ರಿಗೆ ನಿಮ್ಮ ಮನೆ ಮಗಳು ಅಂತ ಹೇಳಿದ್ದೀನಿ.
ಹಸಿ ಸುಳ್ಳು.
ನೀವು ರಿಯಾಕ್ಟ್ ಮಾಡಿಲ್ಲ, ನೀವು ತಡವಾಗಿ ರಿಯಾಕ್ಟ್ ಮಾಡಿ.
ನಾನು ಆಕ್ಸಿಡೆಂಟ್ ಆಗಿ ಮನೆಯಲ್ಲಿ ಮಲ್ಕೊಂಡಿದ್ದೀನಿ, ನಾನೇನು ರಿಯಾಕ್ಟ್ ಮಾಡಲಿ, ಯಾರಿಗೆ ರಿಯಾಕ್ಟ್ ಮಾಡಲಿ?
ಆಹಾಹಾ, ನೀನೆಂತ ಕಲಾವಿದೆ, ಎಂತ ನವರಂಗಿ ಅಂತ ನನಗೆ ಚೆನ್ನಾಗ್ ಗೊತ್ತು.
ನಾನು ಕಮಿಷನರ್ಗೆ, DCP ಅವ್ರಿಗೆ, ಕಂಡಕ್ಟರ್ ನೋಡ್ಕೊಂಡು ಬನ್ನಿ ಅಂತ ಕಳಿಸ್ಕೊಟ್ಟವಳು ನಾನು.
ಏನ್ ನಾಟಕ ಮಾಡ್ತೀರಿ ನೀವು?
CPIಗೆ ಫೋನ್ ಮಾಡಿಬಿಟ್ಟು ಯಾರು ಈ ರೀತಿ ಕಾನೂನನ್ನ ಕೈಗೆ ತೆಗೆದುಕೊಂಡಿದ್ದಾರೆ, ಸರ್ಕಾರಿ ನೌಕರಸ್ಥರ ಮೇಲೆ ಕೈ ಮಾಡಿದ್ದಾರೆ, ಅಂಥವ್ರನ್ನ ಒಳಕ್ ಹಾಕಿ ಅಂತ ಹೇಳ್ದವಳು ನಾನು.
ಎಂತದು ಇಲ್ಲ.
ಚಡ್ಡಿ, ಸೀರೆ, ದುಡ್ಡು, ಸಾರಾಯಿಗೋಸ್ಕರ ಓಟ್ ಹಾಕುವಂತ ಪಾಪಿಗಳು ದೇಶದಲ್ಲಿ ಇರೋವರೆಗೂ ಇಂತಹ ಪಾಪಿಗಳ ಎಲೆಕ್ಷನ್ ಗೆಲ್ಲೋದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.